ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣಗಳಿಗೆ ಚಿತ್ರದುರ್ಗದವರು. ಇವತ್ತು ನಮ್ಮ ನೂತನ ಮಾದರಿಯ ಸ್ಟಬಲ್ ಮೂವರ್ನನ್ನು ಹಾಸನ ಜಿಲ್ಲೆಯ ಅರಕಲಗೂಡಲ್ಲಿ ಹರೀಶ್ ಮತ್ತು ತಮ್ಮ ಹೆಸರು? ಪ್ರದೀಪ್ ಅಣ್ಣ ತಮ್ಮಂದರು. ಅವರು ಸುಮಾರು ದಿನಗಳಿಂದ ನಮಗೆ ಈ stubble mower ಬಗ್ಗೆ ಮಾಹಿತಿಗಳನ್ನ ಮೇಲೆ ಮೇಲೆ ಕೇಳಿಕೊಂಡು, ಎಲ್ಲಿ ಕೊಡ್ತಾ ಇದ್ದೀರಾ ಏನು ಎಲ್ಲನೂ ಕೇಳಿಕೊಂಡು, ಇವತ್ತು ಕೊನೆಯದಾಗಿ ನಮ್ಮ ಹೊಸ ಮಾಡೆಲ್ ಲಾಂಚ್ ಆದ ಕೂಡಲೇ ಅದನ್ನು ಇವತ್ತು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅವರ ಕಿರುಪರಿಚಯದೊಂದಿಗೆ ಅವ್ರನ್ನ ಅವ್ರಿಗೆ ಈ stubble mower ಕೊಂಡ್ಕೊಳೋದು ಉದ್ದೇಶ ಏನಾಗಿತ್ತು ಅದನ್ನು ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಾನು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಬಿದಿರೂರು ಗ್ರಾಮದಲ್ಲಿ ವಾಸ ಇರೋದು.
ಸರ್ ನಿಮ್ಮ ಮಾತು
ವೃತ್ತಿಯಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್. ನಾನು ಮತ್ತು ನಮ್ಮ ಬ್ರದರ್ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್. ಬೇಸಿಕಲಿ ನಮ್ಮ family farmers family, agriculture family ಇರೋದು. ಸೊ ಇಲ್ಲಿ ಜಮೀನನ್ನ ಹಂಗೆ ಬಿಟ್ಟಿರೋದಕ್ಕಾಗಲ್ಲ, ಜೊತೆಗೆ ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಸೊ ಹಂಗಾಗಿ ನಾವು ತೋಟ ಮಾಡಿದ್ದೀವಿ. ಆಲ್ಮೋಸ್ಟು ಒಂದು ಆರು ಆರೂವರೆ ಎಕರೆ ಜಾಗನ ಪೂರ್ತಿ ತೋಟ ಮಾಡಿದ್ದೀವಿ. ಸೊ ತೋಟ ಮಾಡಿದ ಮೇಲೆ ನಮಗೆ ಏನಾಯಿತು ಅಂದರೆ, ಈ ಕಳೆ ನಿವಾರಣೆ ಒಂದು ದೊಡ್ಡ ಸಮಸ್ಯೆಯಾಗಿ ಸ್ಟಾರ್ಟ್ ಆಯಿತು. ಸೊ ರೌಂಡ್ ಅಪ್ಪು ಮೊದಲೆಲ್ಲ ಕೆಲವರೆಲ್ಲ ಹೊಡಿತಾಯಿದ್ರು, ನಮ್ಗೆ ಯಾಕೋ ಅದು ಇಂಟ್ರೆಸ್ಟ್ ಆಗಲಿಲ್ಲ. ಸುಮ್ಮನೆ ಮಣ್ಣಿನ ಕ್ವಾಲಿಟಿ ಹಾಳು ಹಾಳಾಗುತ್ತೆ ಅಂದ್ಬಿಟ್ಟು ಬ್ರಷ್ ಕಟರ್ಸ್ ಯೂಸ್ ಮಾಡಿ ನೋಡಿದ್ರು. ಸೊ ಅದು ಏನು ನಮಗೆ ಅಂತ ವರ್ಕೌಟ್ ಆಗಲಿಲ್ಲ. ಯಾಕೆಂದರೆ ಅವರು ಕರೆದಾಗ ಬರಲ್ಲ, ಅವರು ಬಂದ್ರೂ ನಾವು ಹೇಳ್ದಂಗೆ ಮಾಡಲ್ಲ. ಮಧ್ಯದಲ್ಲಿ ನಾವು ಇಂಟರ್ ಕಲ್ಟಿವೇಷನ್ ಮಾಡಿದ್ರೆ ನಾವು ಒಬ್ರು ನಿಂತ್ಕೊಳ್ಳೇಬೇಕು, ಇಲ್ಲಾಂದ್ರೆ ಅದನ್ನೆಲ್ಲ ಹೊಡೆದಾಕ್ತಾರೆ. ಸೊ ಇದಕ್ಕೆಲ್ಲ ಆಮೇಲೆ ನಾವು ಸರ್ಚ್ ಮಾಡಿ ನೋಡಿದಾಗ ನಮಗೆ stubble mower ಒಂದಿದೆ ಅಂತ ಗೊತ್ತಾಯಿತು. ಸೊ ಇದರಲ್ಲೂ ಸುಮಾರು ಬೇರೆ ಬೇರೆ ವೆರೈಟಿ ನೋಡ್ದು ಕೊನೆಗೆ ಆಮೇಲೆ ನಿಮ್ಮ ರೈತ ಮಿತ್ರರು ಯೂಟ್ಯೂಬ್ ಇದ್ರ ಮೇಲೆ ಸ್ವಲ್ಪ ನೋಡ್ಕೊಂಡು ಆಮೇಲೆ ನಿಮ್ಗೆ ಕಾಲ್ ಮಾಡಿದ್ಮೇಲೆ ಸೊ ನೀವು ಕೆಲವೊಂದು ಇನ್ಫಾರ್ಮೇಷನ್ಸ್ ಕೊಟ್ಟರಿ, ಯಾವ್ಯಾವ ಮಾಡೋದು ಸರಿ, ಏನೇನಿದೆ ಅಂತ. ಸೊ ಅದಾದಮೇಲೆ ನಾವು ನಿಮ್ಮ ಸತತವಾಗಿ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಕೊನೆಗೆ ಇವತ್ತು ನಮಗೆ ಡೆಲಿವರಿ ಮಾಡಿದಿರಿ. ಸೊ ಪರ್ಫಾರ್ಮೆನ್ಸು ಇಲ್ಲಿವರೆಗೆ ನನಗೆ ಓಕೆ ಅನ್ನಿಸ್ತದೆ, ಚೆನ್ನಾಗಿದೆ ಪರ್ಫಾರ್ಮೆನ್ಸು. ನೋಡೋಣ, ಸರ್ವಿಸ್ ಮೇಯ್ನು, ಸರ್ವೀಸು <laughs> ನೀವು ಚೆನ್ನಾಗಿ ಕೊಟ್ಟರೆ ಅನುಕೂಲ ಆಗುತ್ತೆ.
ಸರ್, ಈಗ ಕಳೆ ಸಮಸ್ಯೆ ಅಂತ ಬಂದಾಗ ಅಲ್ಲ, ಈಗ ಕೂಲಿ ಕಾರ್ಮಿಕರು ಭಾವನೆ ಇರುತ್ತೆ.
ಹಾಂ, ಅದೊಂದು ದೊಡ್ಡ ಸಮಸ್ಯೆ ನಮಗೆ. ಈಗ ಏನಾಗುತ್ತೆ ಅಂದರೆ, ಒಬ್ಬರು ನಾವು ಯೂಶ್ವಲಿ ಬ್ರಷ್ ಕಟರ್ಸ್ ಇಟ್ಕೊಂಡ್ರೂ ನಾವು ಆವಾಗವಾಗ ಬಂದು ಮಾಡೋದಕ್ಕಾಗಲ್ಲ. ಯಾಕಂದ್ರೆ ನಮಗೆ ಸ್ಯಾಟರ್ಡೆ ಸಂಡೇ ಅಷ್ಟೇ ರಜೆ ಇರೋದು. ಸೊ ಕೂಲಿ ಕಾರ್ಮಿಕರನ್ನ ಇಟ್ಕೊಬಂದು ನಾವು ಅವ್ರು ನಮ್ಮ ಟೈಮಿಗೆ ಬರೋಲ್ಲ. ಬಂದ್ರೂ ಇವತ್ತಿನ ಕಾಲದಲ್ಲಿ ಕೂಲಿ ನಿಮ್ಗೆ ಆಲ್ರೆಡಿ ಗೊತ್ತಿರೋಂಗೆ ದುಬಾರಿ ಆಗೋಗಿದೆ. ಸೊ ಹಂಗಾಗಿ ಕೂಲಿ ಕಾರ್ಮಿಕರು ಸಿಗೋದು ಕಷ್ಟ ಇರೋದ್ರಿಂದ ಇದು ನಮ್ಗೆ ವರ್ಕೌಟ್ ಆಗ್ತಾಯಿದೆ. ಯಾಕೆ ಯಾಕೆಂದರೆ ಈಗ ಇದೊಂದು ಎಂಟೇ ತೋಟ ಹೊಡಿಬೇಕು ಅಂದರೆ ಒಂದು ಮೂರು ಜನ ಬ್ರಷ್ ಕಟರ್ ಬಂದ್ರೂ ಒಂದು ಎರಡು ಮೂರು ದಿವಸ ತೊಗೊಳ್ತಾಯಿದ್ರು. ಸೊ ಇವಾಗ ನನಗನ್ಸೋ ಪ್ರಕಾರ ಈಗ ಮಾಡಿರೋದು ನೋಡಿದ್ರೆ ಮೇ ಬಿ ಒಂದು ಫೋರ್ ಟು ಫೈವ್ ಅವರ್ಸಲ್ಲಿ ಈ ತೋಟ ಕಂಪ್ಲೀಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರು ಒಬ್ಬರನ್ನ ಕೂಲಿ ಇಟ್ಕೊಂಡ್ರು, so instead of three to four members two days or three days one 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 human power is
ಒಟ್ಟು ಏನಂದರೆ ನೀವು ಒಂದು ಲೇಬರ್ ಕಾಸ್ಟು ಉಳಿತಾಯ ಆಗುತ್ತೆ, ಮತ್ತು ಈ ಪೆಟ್ರೋಲ್ ಕನ್ಸಂಪ್ಷನ್
labour cost ಉಳಿತಾಯ ಆಗುತ್ತೆ. ಆಮೇಲೆ ಇನ್ನೊಂದು ಕ್ಲೀನಾಗಿ ಚಾಪ್ ಆಗ್ತಾಯಿದೆ ಕಳೆ, ಸೊ ಅದು ಮಲ್ಚಿಂಗ್ ಆಗ್ತಾಯಿದೆ.
ಹಾಂ ಮಲ್ಚಿಂಗ್ ಆಗೋದು, ಹಾಂ ಹಾಂ
ಅದು ಅದೊಂದು ಖುಷಿ ವಿಷಯ.
ಒಂದು ಭೂಮಿಗೆ ಹೊದಿಕೆ ಆದಂಗೆ ಆಗುತ್ತೆ.
ಹಾಂ, ಹೊದಿಕೆ ಆದಂಗೆ ಆಗುತ್ತೆ.
ರೈತ ಬಂದವರೇ, ಇವತ್ತು ಹಾಸನ ಜಿಲ್ಲೆ ಅರಕಲಗೂಡಲ್ಲಿ ಏನೇ ಇವತ್ತು ನಾವು ಪ್ರಾತ್ಯಕ್ಷಿಕೆಯನ್ನು ಮಾಡಿದ್ವಿ, ಇವತ್ತು ಯಶಸ್ವಿ ಆಯಿತು. ಈಗ ನೋಡ್ಬೋದು ನೀವು, ಈಗ ನಮ್ಮ ಸ್ಟಬಲ್ ಮೂವರಲ್ಲಿ ಯಾವ ರೀತಿ ಈಗ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಕಳೆ ಇರೋದು ಲಾಸ್ಟ್ ಫೈನಲಿ ಇದು ಹೊಡೆದ ತಕ್ಷಣ ಯಾವ ರೀತಿ ಆಗುತ್ತೆ ಈ ಸಾಲಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಎಷ್ಟು ನೀಟಾಗಿ ಯಾವುದೇ ರೀತಿಯ ಮೈನೋವಿಲ್ಲದೆ ಆರಾಮ್ಸೆ ಆಗಿ ಕಳೆನ ಯಾವ ರೀತಿ ನಿವಾರಣೆ ಮಾಡಬಹುದು ಅನ್ನೋದನ್ನ ನಾವು ಈ ನಮ್ಮ stubble mower ಮೂಲಕ ಇವತ್ತು ತಿಳಿಸಿದ್ದೀವಿ. ರೈತ ಬಾಂಧವರೇ, ಈಗ ಏನು ನೀವೆಲ್ಲ ಈ ಸ್ಟಬಲ್ ಮೂವರ್ನ ಕೊಂಡ್ಕೊಳಕ್ಕೆ ನೀವೆಲ್ಲ ಏನು ಆಸಕ್ತಿ ವಹಿಸಿ ಇವತ್ತು ಕಾಲ್ ಮಾಡ್ತಾ ಇದ್ದೀರಿ. Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಎಲ್ಲ ವೀಡಿಯೋಗಳನ್ನ ವೀಕ್ಷಣೆ ಮಾಡಿ ನಮ್ಮ ನಮಗೆ ಸಾಥ್ ಸಪೋರ್ಟ್ ಕೊಡ್ತಾ ಇರೋದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಮತ್ತು ನೀವು ಇದೇ ರೀತಿ ರೈತ ಬಾಂಧವರಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮುಖಾಂತರ ಮತ್ತು ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಉತ್ತೇಜನವನ್ನು ನೀಡಿ ಅಂತೇಳಿ ಕೇಳ್ಕೊತೀವಿ. ಮತ್ತು ಈ ಥರ ಏನೇ ಇನ್ಫಾರ್ಮೇಷನ್ಸ್ಗಳು ನೀವು ಬೇಕಾದಲ್ಲಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ, ಮೆದಳ್ಳಿ ರಸ್ತೆ, ನೀವು ಇಲ್ಲಿ ಈಗ ಸ್ಕ್ರೋಲ್ ಆಗ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಬೋದು. ಮತ್ತು ನಿಮಗೆ ಹತ್ತಿರದಲ್ಲಿರೋ ಯಾರಾದರೂ ಈಗ ಕೊಂಡ್ಕೊಂಡಿದ್ರೆ ರೈತರುಗಳು ಅಂಥವ್ರದ್ದು ನಂಬರ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ನೀವು ಹೋಗ್ಬಿಟ್ಟು ಒಂದ್ಸರಿ ನೋಡಿ, ನಿಮಗೆ ಇಷ್ಟ ಆಯಿತು ಅಂತಂದರೆ ನಮಗೆ ಪ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳೋದು ಉತ್ತಮ ಅಂತ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.